ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಕಾಲಿಕ ಮಳೆಗೆ ಮೂರು ಎಕರೆ ಪಪಾಯಿ ತೋಟಗಾರಿಕೆ ಬೆಳೆ ಸಂಪೂರ್ಣ ನಾಶ, ಬಿಕ್ಕಿ ಬಿಕ್ಕಿ ಅಳುತ್ತಾ ಕಣ್ಣೀರು ಹಾಕಿದ ರೈತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಡಲಡುಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಈಚಲ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಏಪ್ರಿಲ್ ಹದಿನಾರರಂದು ಬುಧವಾರ ಸಾಯಂಕಾಲ ಸುರಿದ ಮಳೆಯಿಂದ ಮೂರು ಎಕರೆ ಪಪ್ಪಾಯಿ ತೋಟಗಾರಿಕೆ ಬೆಳೆಯನ್ನು ಬೆಳೆದಿದ್ದು, ಈ ರೈತನ ಜಮೀನು ಕುಪ್ಪನಕೆರೆ ಕಂದಾಯ ಗ್ರಾಮಕ್ಕೆ ಸೇರಿದ್ದು, ಸರ್ವೆ ನಂಬರ್ ಮುನ್ನೂರ ಅರವತ್ತಾಗಿದ್ದು, ಈ ಜಮೀನಿನಲ್ಲಿ ಬೆಳೆಯ ಫಲವು ಬಂದಿದ್ದು ಕೈಗೆ ಸೇರುವ ಹಂತದಲ್ಲಿತ್ತು. ಆದರೆ ಪ್ರಕೃತಿಯ ವಿಕೋಪಕ್ಕೆ ನಾಶ ಆಗಿರುವುದಕ್ಕೆ ಯಮನೂರ್ ಸಾಬ್ ರೈತನು ತಾನು ಬೆಳೆದ ಫಲಕ್ಕೆ ಸರಿ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿಗೂ ಹೆಚ್ಚಾಗಿ ಬೆಳೆಗೆ ಖರ್ಚು ಮಾಡಿದ್ದೇನೆ ಹಾಗೂ ಮೂರು ಎಕರೆ ಜಮೀನಿನಲ್ಲಿ ಕನಿಷ್ಠ ಎರಡು ಸಾವಿರದ ಐದ್ನೂರು ಗಿಡಗಳನ್ನ ನೆಟ್ಟಿದ್ದು, ಪ್ರತಿ ಗಿಡದಿಂದ ಕನಿಷ್ಠ ಒಂದೂವರೆ ಕ್ವಿಂಟಲ್ನಷ್ಟು ಫಲ ಬಂದಿದ್ದು, ಬುಧವಾರರಂದು ಸುರಿದ ಗಾ ಮಳೆ ಗಾಳಿಗೆ ಸಂಪೂರ್ಣವಾಗಿ ಎರಡು ಸಾವಿರದ ಐನೂರು ಪಪ್ಪಾಯಿ ಗಿಡಗಳು ನೆಲಕುರುಳಿ ಎಲ್ಲಾ ಫಲವು ಕೈಗೆ ಬಂದ ತುತ್ತು ಬಾಯಿಗೆ ಸಿಗಲಿಲ್ಲ ಎನ್ನುವ ಗಾದೆಯಂತಾಗಿದೆ. ಈ ಬಡ ರೈತನ ಕೊರಳಿಗೆ ಪ್ರಕೃತಿಯಿಂದ ಸಂಪೂರ್ಣವಾಗಿ ಪಪ್ಪಾಯಿ ತೋಟವು ನಾಶವಾಗಿರುವುದಕ್ಕೆ ಯಮನೂರು ಸಾಬ್ ಹಾಗೂ ಕುಟುಂಬಸ್ಥರು ಹೊಲದಲ್ಲಿ ಬೆಳೆದ ಪಪ್ಪಾಯಿ ನೆಲಕ್ಕುರುಳಿಸಿ ಗಿಡಗಳನ್ನ ಕಂಡು ಕಣ್ಣೀರಿಡುತ್ತಾ ತಮ್ಮ ಅಳಲನ್ನು ನಮ್ಮ ಸುದ್ದಿ ವಾಹಿನಿ ಮೂಲಕ ತಿಳಿಸಿರುತ್ತಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರದ ವತಿಯಿಂದ ಪ್ರಕೃತಿ ವಿಕೋಪದ ಅಡಿಯಲ್ಲಿ ನಾಶವಾಗಿರುವ ಈ ಪಪ್ಪಾಯಿ ತೋಟಕ್ಕೆ ಸರ್ಕಾರದಿಂದ ಪರಿಹಾರ ಕೊಡುವಂತೆ ನಮ್ಮ ಅಳಲನ್ನು ಹೇಳಿಕೊಂಡ್ರು. ಹಾಗೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಇಡಿಗರ್ ಸಂತೋಷ್ ಅವರು ಸಹ ರೈತರ ಪರಿಸ್ಥಿತಿಯನ್ನ ಗ್ರಾಮದ ರೈತರ ಕುರಿತು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ. ಈ ವಿಷಯ ತಿಳಿದಾಗ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಿಮ್ಮ ಭೂಮಿಯಲ್ಲಿ ನೀವು ಬೆಳೆದ ಫಲವು ನಷ್ಟವಾಗಿರುವ ಕುರಿತು ಮೇಲಿನ ಅಧಿಕಾರಿಗಳಿಗೆ ತರುವುದಾಗಿ ತಿಳಿಸಿದೆ. ಹಾಗೆ ಪರಿಶೀಲಿಸಿ ಕಚೇರಿಗೆ ಪರಿಹಾರದ ಅರ್ಜಿ ಸಲ್ಲಿಸಿರುವಂತೆ ತಿಳಿಸಿರುತ್ತಾರೆ. ಹಾಗೆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಸಹ ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿ ಪಪ್ಪಾಯಿ ಗಿಡಗಳು ನೆಲಕ್ಕುರುಳಿರುವ ಹಾಗೂ ಮಳೆಗೆ ಗಾಳಿಗೆ ನಷ್ಟದ ಕುರಿತು ಬರೆದುಕೊಂಡು ಹೋಗಿದ್ದಾರೆ ಯಮನೂರ್ ಸಾಬ್ ರೈತರು ತಿಳಿಸಿದ್ದಾರೆ. ಆದರೆ ಅದು ಏನೇ ಇರಲಿ, ಮಾನ್ಯ ವಿಜಯನಗರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅಹಮದ್ ಖಾನ್ ಸಂಬಂಧಪಟ್ಟಂತಹ ಸಚಿವರು ಸಮ್ಮುಖದಲ್ಲಿ ಚರ್ಚಿಸಿ ಹಿಂದುಳಿದ ತಾಲೂಕಿನ ಬಡ ರೈತರ ಕಣ್ಣೀರು ಒರೆಸುವ ಕೆಲಸ ಆಗಬೇಕಾಗಿದೆ. ಆದ್ದರಿಂದ ರೈತರ ಸಂಕಷ್ಟವನ್ನು ಅರಿತು ಕೂಡ್ಲಿಗಿ ತಾಲೂಕಿನ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಈ ಪ್ರಕೃತಿ ವಿಕೋಪದಿಂದ ನಾಶವಾಗಿರುವ ಪಪ್ಪಾಯಿ ಹಣ್ಣಿನ ಗಿಡಗಳ ನಷ್ಟವನ್ನ ಸರ್ಕಾರದೊಂದಿಗೆ ಚರ್ಚಿಸಿ ಈ ಬಡ ರೈತರಿಗೆ ಪರಿಹಾರ ಸಿಗುವಂತಾಗಲಿ ಎಂಬುದು ರೈತ ಧ್ವನಿ ವಾಹಿನಿಯ ಬೇಡಿಕೆ. ವರದಿ ರಾಘವೇಂದ್ರ ಸಾಲೋಮನೆ, ಕೂಡ್ಲಿಗಿ.
ಯಜಮಾನ್ರೆ, ತಮ್ಮ ಹೆಸ್ರೇನು ರೀ?
ಯಮ್ನೂರ್ ಸಾಬ್.
ಯಮ್ನೂರ್ ಸಾಬು.
ಹೌದು.
ಯಾವ ಊರು ನಿಮ್ಮದು?
ಈಚಲ ಬೊಮ್ಮನಹಳ್ಳಿ ಸರ್.
ಈಚೆಲ್ಲಿ ಬಂದ್ಮೇಲೆ ಏನು ರೀ ಯಜಮಾನ್ರೆ, ಏನು ಇಷ್ಟೆಲ್ಲ ನಷ್ಟ ಆಗಿದೆ ಇವತ್ತು ಈ ಪ್ರಕೃತಿಯಿಂದ?
ಈ
ಆ, ತಾವು ಸರ್ಕಾರಕ್ಕೆ ಏನು ಕೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ನಾವು ಇದನ್ನು ಕೇಳ್ಕೋಬೇಕು ಅನ್ನೋದು ಇದೆಲ್ಲ ಕಷ್ಟ, ಗೊಬ್ಬರ ಬೀಜ.
ಇರಲಿ ಇರಲಿ, ಹೇಳ್ರಿ ಹೇಳ್ರಿ.
ಬೀಜ ಗೊಬ್ಬರ ಎಲ್ಲ ತಂದು ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸಂಬಂಧ ತೀರ್ಸಿನಂತ ಹೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್. ಇದು ಮಳೆರಾಯ ಬಂದು ಇನ್ನೊಂದು ಎಂಟು ಹತ್ತು ದಿನದಾಗ ಕಟಾವಾಗಬೇಕು ಅಂಥದ್ದು ಇಂಥ ಪರಿಸ್ಥಿತಿ ದೇವರು ನಮಗೆ ಕೊಟ್ಟಾನೆ. ಅದ್ರ ಹೆಚ್ಚಿಗಾಗಿ ನಿಮ್ಮನ್ನಲ್ಲಿ ಕಳೆ ಕಳೆ ಬೇಡ್ಕೊಳೋದು ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್.
ಎಷ್ಟು ಎಕರೆ ಹಾಕಿದಿರಿ ಯಜಮಾನ್ರಿ?
ಮೂರು ಎಕರೆ ಸರ್ ಇದು.
ಮೂರು ಎಕರೆ.
ಹ್ಞೂ ಸರ್.
ಎಲ್ಲ ಎಷ್ಟು ಎಷ್ಟು ಟನ್ ಆಗ್ಬೋದಾಗಿತ್ತು ರೀ ಇದು?
ಇದು ಐದು ಟನ್ ಸರ್, ಐನೂರು ಟನ್,
ಐನೂರು ಐನೂರು ಟನ್
ಒಂದು ಐನೂರು ಟನ್ ಆಗುತ್ತೆ.
ಐನೂರು ಟನ್ ಸರ್.
ಒಂದು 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 ಸಸಿಯಲ್ಲಿ ಎಷ್ಟು ಎಷ್ಟು ಕೆ ಜಿ ಬರ್ಬೋದು ರೀ ಇದು?
ಇದು ಮೀಸ ಒಂದೂವರೆ ಕ್ವಿಂಟಲ್ ಎರಡು ಕ್ವಿಂಟಲ್ ಐತೆ ಸರ್ ಒಂದು ಸಸಿಗೆ,
ಎರಡು ಕ್ವಿಂಟಾಲ್
ಒಂದು ಸಸಿಗೆ ಅಷ್ಟು ಕುಂತಿದೆ.
ಒಂದು ಸಸಿಗೆ. ಹೌದು ಸರ್,
ಅಷ್ಟು ಫಲ ಬರಂಗ ನೀವು ಎಲ್ಲ ಖರ್ಚು ಮಾಡಿದ್ದೀರಿ.
ಮಾಡೀನಿ ಸರ್.
ಎಷ್ಟು ಖರ್ಚು ಮಾಡಿದ್ದೀರಿ ಯಜಮಾನ್ರಿ ಈಗ?
ಇದಕ್ಕೆ ಐದು ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ಸಾಲ, ಆಕಳ ಮತ್ತೊಂದು ಮಗದೊಂದು ಮಾರಿ ಇಷ್ಟೆಲ್ಲ ಸಾಲ ಮಾಡೀನಿ ಸರ್.
ಹೌದ್ರಾ?
ಹಾಂ,
ಹ್ಞೂ ಹ್ಞೂ ಹ್ಞೂ. ಎಷ್ಟು ಮಂದಿ ಮಕ್ಕಳು ರೀ ನಿಮಗೆ?
ನನಗೆ ಮೂವರು ಗಂಡ್ಮಕ್ಳು ಸರ್, ನಾಲ್ವರು ಹೆಣ್ಮಕ್ಳು.
ಹೌದ್ರಾ? ಹ್ಞೂ ಹ್ಞೂ ಹ್ಞೂ. ಈಗಲೂ ಹೊಲದಲ್ಲೇ ಕೆಲಸ ಮಾಡ್ತೀರಿ ನೀವು?
ಹೌದು ಸರ್.
ಹ್ಞೂ ಹ್ಞೂ. ನಿಮಗೆ ದುಡಿಮೆನೇ ಹೊಲ ಹೊಲ.
ಮತ್ತು ಇದೇ ಸರ್, ಇನ್ನು ಬೇರೆ ಏನಿಲ್ಲ. ನಾವು ರೈತರಾಗಿರೋದಕ್ಕಾಗಿ ಎಲ್ಲಿ ಓದಿಲ್ಲ, ನಾವು ಮತ್ತೊಂದಿಲ್ಲ, ಏನೋ ಕೇಳೋಕೆ ನಮ್ಗೆ ಮಾತಾಡೋಕ್ಕೂ ಆಸ್ಪದ ಆಗ್ಯದ ಸರ್.
ಹ್ಞೂ ಹ್ಞೂ ಹ್ಞೂ.
ನೀವೇ ಎಲ್ಲ ದಯವಿಟ್ಟು ಇದನ್ನು ಪರಿಹಾರ ಕೊಡ್ಬೇಕಾಗಿ ಕೇಳ್ಕೊಂತ.
ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
ಯಾರು ಬಂದಿಲ್ಲ ಸರ್.
ಬಂದಿದ್ರು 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 ಮೇಡಮ್.
ಹಾಂ ಹಾಂ ಹಾಂ. ಯಾರು ವಿಲೇಜ್ ಅಕೌಂಟ್ರ್ ಏನು ಬಂದ್ರ?
ವಿಲೇಜ್ ಅಕೌಂಟ್ ಬಂದಿದ್ರು.
ವಿಲೇಜ್ ಅಕೌಂಟ್ ಬಂದಿದ್ರು
ಈ ತೋಟಗಾರಿಕೆ ಇಲಾಖೆಯವರಿಗೆ ಸಂಬಂಧಪಟ್ಟಂತ ಬಂದಿದ್ರ ಅವ್ರು ಯಾರನ್ನ?
ತೋಟಗಾರಿಕೆ ಇಲಾಖೆ ಬಂದಿದ್ರು ಸರ್, ಸಮೀವುಲ್ಲಾ ಸರ್ ಅಂತ
ಹಾಂ, ಸಮೀವುಲ್ಲ ಸರ್ ಬಂದಿದ್ರಾ?
ಬಂದಿದ್ರು ಸರ್.
ಹಾಂ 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 ಹಾಂ. ಏನು ಹೇಳಿದ್ರು ಅವರು?
ನಾವು ಬರ್ತೀವಿ ಅಂತ ಇದು ಮಾಡಿಕೊಡ್ತೀವಿ, ಪಾಣಿ ಅವನ್ನೆಲ್ಲ ಕಳ್ಸ್ರಿ ಅಂತೇಳಿ.
ಹೌದ್ರಾ? ಹ್ಞೂ ಹ್ಞೂ
ಇದು ಒಳ್ಳೇದಾಕತ್ತಂತಂದು ಇದು ಹಾಕಿದ್ವಿ ಸರ್. ಹೊಲ್ದಾಗ ಕೆಲಸ ಮಾಡಕ್ಕಂತಂದು ಪಪ್ಪಾಳಿ ಹಾಕಿದ್ವಿ ಸರ್. ಇದು ಹಿಂಗೆ ಹಾಳಾಗೈತೆ ಸರ್. ಮಳೆ ಬಂದು ಹಿಂಗೆ ಇದಕ್ಕೆ ಎಲ್ಲ ಪರಿಹಾರ ನೀವೇ ಮಾಡಿಕೊಡಿ ಸರ್. ನಮಗೆ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಮಾತಾಡೋಕ್ಕೂ ಆಗಲ್ಲ.
ಹ್ಞೂ
ನೀವೇ ಇದು ಮಾಡಿಬಿಡ್ರಿ ಸರ್.
ಹ್ಞೂ
ಸರ್ಕಾರಿ ಅಧಿಕಾರಿಗಳು ನೋಡಿ ನಮಗೆ ಪರಿಹಾರ ನೀಡ್ಕೊಡಿ ಸರ್.
ಹ್ಞೂ. ಅಷ್ಟು ಹಾಳಾಗ್ಬಿಟ್ಟತ್ತಲ್ಲಮ್ಮ.
ಎಲ್ಲ ಹಾಳಾಗ್ಬಿಟ್ಟೈತೆ ಸರ್. ನಾವು ಸಣ್ಣದಿದ್ದವರಿಗೆ ದೊಡ್ಡದವರಿಗೆ ಕಷ್ಟಪಟ್ಟಿದ್ದು ಕಳೆ ಗೊಬ್ಬರ ಒಂದು ಸರ್ತಿ ಕಳೆ ತೆಗ್ಸಿದ್ರು ಇಪ್ಪಿಪ್ಪತ್ತು ಮಂದಿ ಮೂವತ್ತು ಜನ ಆಳು ಹತ್ತತ್ತು ಸಲ ಹಿಂಗೆ ಕಳೆ ತೆಗ್ಸಿ ಸರ್. ಒಂದು ದಿನಕ್ಕೆ ಹತ್ತತ್ತು ಜನ ಇಪ್ಪಿಪ್ಪತ್ತು ಜನ ನಿಂದ್ರಿಸಿ ಕಳೆ ತೆಗ್ಸಿ ಒಂದೊಂದು ಪದೇ ಪದೇ ತಿಂಗಳಿಗೂ ಎರಡು ತಿಂಗಳಿಗೂ ಹದಿನೈದು ದಿನಕ್ಕೂ ಹಿಂಗೆ ಗೊಬ್ಬರ ಹಾಕಿ ಈಗ ಕಟ್ ಮಾಡೋ ಅನ್ನೋದ್ರಾಗ ಮಳೆರಾಯ ಹಿಂಗೆ ಮಾಡಿಬಿಟ್ಟೆನ್ ಸರ್.
ಹ್ಞೂ.
ನಮಗೆ ಪರಿಹಾರ ನೀಡ್ಕೊಡಕ್ಕೆ ಸರ್ ನಮಗೆ ಗೊತ್ತಿಲ್ಲ.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸ್ರು ಶಕೀಲಾ ಬೇಗಮ್ ಸರ್.
ಸಕಿಲಾ ಬೇಗಮ್.
ಹ್ಞೂ ಸರ್.
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನನ್ನ ಹೆಸರು ಹಿರಿಗರ ಸಂತೋಷ್ ಅಂತೇಳಿ.
ಹಾಂ.
ನಾವು ಈ ಗ್ರಾಮ ಪಂಚಾಯತ್ ಗ್ರಾಮದ ಆ, ಸದಸ್ಯರು, ನಮ್ಮ ಮಿಸ್ಸಸ್.
ಗ್ರಾಮ ಪಂಚಾಯತ್ ಸದಸ್ಯ. ಹಾಂ, ನೀವು ಯಾವ ಗ್ರಾಮ ಪಂಚಾಯತಿ?
ನಾವು ನಮ್ಮದು ಬಡ್ಲಡಕ್ ಪಂಚಾಯತಿ.
ಹಾಂ, ಯಾವ ಊರು ಇದು? ಯಾವ ಗ್ರಾಮಕ್ಕೆ ಸೇರಿ?
ಇದು ಈಚಲಬೊಮ್ಮನಹಳ್ಳಿ, ಕೂಡ್ಲಿಗಿ ತಾಲೂಕು ಸಂಬಂಧಪಟ್ಟದ್ದು ಈಚಲಬೊಮ್ಮನಹಳ್ಳಿ ಗ್ರಾಮ.
ಹಾಂ ಹಾಂ
ನಮ್ಮ ಗ್ರಾಮದಲ್ಲಿ ಒಂದು ಪಿಂಜಾರ್ ಯಮನಪ್ಪ ಅಂತೇಳಿ ಒಬ್ಬ ರೈತರು ಪಾಪ ಸುಮಾರು ವರ್ಷಗಳಿಂದ ಸುಮಾರು ಸಾಲ ಮಾಡ್ಕೊಂಡು ಏನೋ ಒಂದು ಲಾಸ್ಟ್ ಕೊನೆಗೆ ಒಂದು ತೋಟಗಾರಿಕೆ ಬೆಳೆಗೆ ಹೋಗೋಣ ಅಂತೇಳಿ ಎಲ್ಲ ಐದು ವರ್ಷದಿಂದ ಯಾವ ಬೆಳೆ ಮಾಡಿದ್ರು ಕೈ ಸಿಕ್ಕಿರಲಿಲ್ಲ.
ಹಾಂ ಹ್ಞೂ ಹ್ಞೂ ಅದೇ ಅದೇ.
ಅದೃಷ್ಟ ಏನೋ ಈ ವರ್ಷ ಭಗವಂತ ಒಳ್ಳೆ ಬೆಳೆ ಕೊಟ್ಟಿದ್ದ.
ಹ್ಞೂ
ಆದ್ರೆ ಪ್ರಕೃತಿ ವಿಕೋಪದಿಂದ ಈ ಸಲ ಒಂದೊಂದು ಗಿಡಕ್ಕೆ ಏನಿಲ್ಲ ಅಂದ್ರೂ ಒಂದು ಸಾಧಾರಣ ಒಂದು ಒಂದೂವರೆ ಕ್ವಿಂಟಲ್ ಆಗ್ತಿತ್ತು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬೆಳೆ ಉತ್ತಮ ಬೆಳೆ ಬಂದಿದ್ರಿಂದ ಇದು ರಾತ್ರಿ ನಿನ್ನೆ ಪ್ರಕೃತಿ ಕೋಪದಿಂದ ಅತಿವೃಷ್ಟಿ ಅನಾವೃಷ್ಟಿ ದೈವ ಒಂದು ಗಾಳಿ ಮತ್ತು ಮಳೆ ಏಕಾಗಿ ಇಡೀ ಟೋಟಲ್ ಸುಮಾರು ಒಂದು ಒಂದೂವರೆ ಹೆಕ್ಟರ್ ಐತಿ ಇದು ಭೂಮಿ.
ಹ್ಞೂ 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 ಹ್ಞೂ
ಒಂದು ಮೂರು ಎಕರೆ ಹತ್ತತ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಇದರಲ್ಲಿ ಈಗ ಇವರಿಗೆ ಲಾಭದಾಯಕ ಆಗಿರೋದು ಏನು ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಸಿಕ್ಕಿದೆ ಬೆಳೆ. ಇನ್ನ ಇನ್ನೂ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಬೆಳೆ ಸಂಪೂರ್ಣ ನಾಶ ಆಗ್ಬಿಟ್ಟೈತೆ ಇದು.
ಹ್ಞೂ ತೊಂಬತ್ತು ಪರ್ಸೆಂಟ್ ಬೆಳೆ.
ತೊಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿ ನಾಶ ಆಗಿದೆ. ಏನು ಮೇಲೆ ಉಳಿದ್ರೆ ಇದು ಇದೆಲ್ಲ ಒಂದು ಬಿಸಿಲಿನ ಶಾಖ ಕಿರಣಗಳು ಬಿದ್ದು ಇದು ಬಂದಿರೋ ಬೆಳೆನ ಕೈ ಸಿಗಲ್ಲ ಇವ್ರಿಗೆ.
ಹ್ಞೂ ಹಾಂ ಹಾಂ ಯಾವುದೂ ಸಿಗಲ್ಲ.
ಏನಾಗುತ್ತೆ ಅಂದ್ರೆ ಇದು ಗುಣಮಟ್ಟ ಸಿಗಲ್ಲ.
ಹಾಂ
ಹಂಗಾಗಿ ಯಾರೇ ಬೆಳೆಗಾರರು ಬಂದು ಇದನ್ನ ಅಲ್ಲ ಖರೀದಿದಾರರು ಖರೀದಿ ಮಾಡಲ್ಲ.
ಹಾಂ ಹಾಂ
ಹಂಗಾಗಿ ಇದು ಇದ್ರೂ ವೇಸ್ಟ್ ಇದೆ ಈಗ ಇನ್ಮೇಲೆ. ಇವ್ರು ಏನ್ ಮಾಡಕ್ಕಾಗತ್ತೆ ಅಂದ್ರೆ ಈಗ ಇದನ್ನ ತೆಗೆದು ಹಾಕ್ಲಿಕ್ಕೆ ಖರ್ಚಾಗುತ್ತೆ.
ಸಂಪ ಟೋಟಲ್ ವೆಚ್ಚ ಎಷ್ಟಾಗ್ಬೋದಾಗಿತ್ತು ಇದು?
ಅಂದಾಜು ನೋಡ್ರಿ, ಒಂದೊಂದ್ಸಲ ಕಟಿಂಗ್ ಆದ್ರೆ ಒಂದ್ ಎರಡು ಲಕ್ಷ ರೂಪಾಯಿ ಆಗುತ್ತೆ ಇದು.
ಹಾಂ,
ಸಾಧಾರಣ ಅಂದ್ರೆ ಒಂದು ಕಾಯಿ ಬಂದು ಕೆ ಜಿಗೆ ಐದು ರೂಪಾಯಿ ಖರೀದಿ ಮಾಡಿದ್ರು ಒಂದು ಐದು ಕೆ ಜಿ ಬರುತ್ತೆ, ಒಂದು ಇಪ್ಪತ್ತು ರೂಪಾಯಿ ಬೆಲೆ ಬಾಳುತ್ತೆ ಇದು.
ಎಷ್ಟು ಕೆ ಜಿ ಬರ್ಬೋದು ನೀವು ಹಿಡ್ಕೊಂಡದ್ದು? ಅಂದರೆ ಅದು ಅದು ಎಷ್ಟು ಕೆ ಜಿ ಬರ್ಬೋದು?
ಒಂದು ಇದು ನಾಲ್ಕು ಕೆ ಜಿ ಬೇಡ, ಮೂರು ಕೆ ಜಿ ಬರ್ಬೋದು.
ಒಂದು ಕಾಯಿ ಮೂರು ಕೆ ಜಿ ಇದೆ.
ಮೂರು ಕೆ ಅಂದರೆ ಒಂದು ಕಾಯಿ ಇಪ್ಪತ್ತು ರೂಪಾಯಿ ಅಂದ್ರೂ ನೂರು ಕಾಯಿಗೆ ಸಾಧಾರಣ ಒಂದು ಎರಡು ಸಾವಿರ ಹತ್ತತ್ರ ಎರಡು ಸಾವಿರ ರೂಪಾಯಿ ಒಂದೊಂದು ಗಿಡ ಆದ್ರೂ ಕನಿಷ್ಠ ಅಂದ್ರೂ ಒಂದು ಸಾವಿರ ಗಿಡ ಅಂದ್ರೆ ಎಷ್ಟಾಯ್ತು?
ಹ್ಞೂ ಹ್ಞೂ ನಲ್ವತ್ತು ಸಾವಿರ. ಹ್ಞೂ
ಒಂದು ಇಪ್ಪತ್ತು ಲಕ್ಷ ರೂಪಾಯಿ,
ಹಾಂ ಹಾಂ ಎರಡೂವರೆ ಸಾವಿರ.
ಒಂದು ಹದಿನಾರು ಹದಿನೆಂಟು ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಲಾಸ್ ಪಾಪ ಇವ್ರಿಗೆ.
ಹೌದ್ರಾ?
ಹ್ಞೂ ಈಗಿನ ಮಾರುಕಟ್ಟೆ ಬೆಲೆ.
ಹ್ಞೂ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೂ ಮತ್ತು?
ನಾನು.